ಸಚಿವ ಖಂಡ್ರೆ ಅವರೇ, ನೀವು ಹೇಳಿದ್ದೇನು, ಆದರೆ ಆಗ್ತಿರೋದೇನು?
ಈ ಒಂದು ಪಿ ಒ ಪಿ ಗಣೇಶ್ ಮೂರ್ತಿ ತಯಾರು ಮಾಡುವಂಥದ್ದು, ದಾಸ್ತಾನು ಮಾಡುವಂಥದ್ದು, ಅದನ್ನು ಸಾಗಾಣಿಕೆ ಮಾಡುವಂಥದ್ದು, ಮಾರಾಟ ಮಾಡುವಂಥದ್ದು, ಅದನ್ನು ನೀರಿನಲ್ಲಿ ವಿಸರ್ಜನೆ ಮಾಡುವಂಥದ್ದು ನಿಷೇಧ ಮಾಡಿ ಆದೇಶವನ್ನು ನಾವು ಮಾಡಿದ್ದೇವೆ.
ಅಧ್ಯಕ್ಷ ನರೇಂದ್ರ ಸ್ವಾಮಿ ಅವರಿಗೆ ವಾಸ್ತವದಲ್ಲಿ ಏನಾಗ್ತಿದೆ ಎನ್ನುವುದೇ ಗೊತ್ತಿಲ್ವೇ?
ಈ ಪಿ ಒ ಪಿ ಗಣಪತಿಯನ್ನ ನಿಷೇಧ ಮಾಡೋದ್ರ ಜೊತೆಗೆ ಆ ಪಿ ಒ ಪಿ ಗಣಪತಿಯನ್ನ ಯಾರು ಉತ್ಪಾದನೆ ಮಾಡ್ತಾ ಇದ್ದಾರೆ, ಅದು ತಯಾರು ಮಾಡ್ತಾ ಇದ್ದಾರೆ, ಅವ್ರುಗಳ ಮೇಲೂ ಕಾನೂನು ಕ್ರಮ ಜರುಗಿಸೋದ್ರ ಜೊತೆಗೆ ಪಿ ಒ ಪಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಕೂಡ ಅಕ್ಷಮ್ಯ ಅನ್ನುವಂಥ ಒಂದು ಆದೇಶವನ್ನ ಮಾಡಿದ್ದಾರೆ.
ಕಂಟ್ರೋಲೇ ಇಲ್ಲದಂಗೆ ಮಾರಾಟವಾಗ್ತಿವೆ ಗೊತ್ತಾ ಸ್ವಾಮಿ ಪಿಒಪಿ ಗಣೇಶ.
ಬೆಂಗಳೂರು ನಗರದಲ್ಲಿ ಇವ್ರೇನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅನ್ನೋರು ಏನು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಈ ಒಂದು P O P Ganesha ban ಅಂತ ಏನೋ ಒಂದು ಸರ್ಕಾರ ಆದೇಶ ಮಾಡಿದೆ, ಇದು ಶುದ್ಧ ಸುಳ್ಳು. ಇದು ಎರಡು ತಿಂಗಳ ಮುಂಚೆನೆ pollution control board, B B M P ಮತ್ತು ಮಹಾನಗರ ಪಾಲಿಕೆ ಇವತ್ತು ನೆಪ ಮಾತ್ರಕ್ಕೆ ಜನಗಳ ಮುಂದೆ ತೋರಿಸ್ಕೊಳ್ಳೋದಿಕ್ಕೆ ಇದನ್ನ ಸುಮ್ಮನೆ ಎಲ್ಲರ ಮುಂದೆ ನಾವು ಬ್ಯಾನ್ ಮಾಡಿದ್ದೀವಿ, P O P Ganesha ban ಮಾಡಿದ್ದೀವಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ನಿಮ್ಮ ಅಧಿಕಾರಿಗಳನ್ನ ಪ್ರಶ್ನಿಸಿದ್ರೆ ಏನಂತಾರೆ ಗೊತ್ತಾ?
ಯಾವುದು ಹತ್ತು ಸಾವಿರ ಗಣೇಶ ಸೀಸ್ ಮಾಡಿದೀವಿ ಅಂತ ಮೊನ್ನೆ ಪೇಪರಲ್ಲೆಲ್ಲ ಪ್ರಕಟಣೆ ಕೊಡ್ತಾ ಇದಾರಲ್ಲ, ಈಗಿನ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಸೆಕ್ರೆಟರಿ ಆಮೇಲೆ ಚೇರ್ಮನ್ ಅಧಿಕಾರಿಗಳು ಒಬ್ಬೊಬ್ರಿಗೂ ಫೋನ್ ಮಾಡ್ತಾ ಇದೀವಿ. ಬರೀ ನೆಪ ಮಾತ್ರಕ್ಕೆ ನಾವು ನಮ್ಮ ಅಧಿಕಾರಿಗಳನ್ನ ಕಳಿಸ್ತಾ ಇದೀವಿ, ನಾವು ನಮ್ಮ ಅಧಿಕಾರಿಗಳನ್ನ ಕಾರ್ಯಾಚರಣೆ ಕಳಿಸಿದೀವಿ, ನೋಟಿಸ್ ಕೊಟ್ಟಿದ್ದೀವಿ, ಅಲ್ಲಿ ಯಾವುದು ಇಲ್ಲ, ಸೀಸ್ ಮಾಡಿದೀವಿ ಅಂತ ಬರೀ ಸುಳ್ಳು ಹೇಳ್ತಾ ಇದ್ದಾರೆ.
ಪಿಒಪಿ ಬ್ಯಾನ್ ಎನ್ನುವುದೆಲ್ಲ ಬರೀ ಸುಳ್ಳು, ರೇಡ್ ಎನ್ನುವುದೆಲ್ಲ ಬರೀ ನಾಟಕನ. ಕ್ರಮ ಕೈಗೊಳ್ಳಬೇಕಾದವರಿಗೆ ಇಷ್ಟೊಂದು ಉಡಾಫಿನ. ಎಷ್ಟು ದುಡ್ತಿದ್ದಾರೆ ನಿಮ್ಮ ಅಧಿಕಾರಿಗಳು? ಕೊಡ್ತೀರಾ ಉತ್ತರನ?
ಲಿಂಗರಾಜ್ ಅಂತ ಯಾರೋ ಮೆಂಬರ್ ಆಫ್ ಸೆಕ್ರೆಟರಿ ಅಂತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಅವ್ರಿಗೆ ಫೋನ್ ಮಾಡಿ ಇಂಟಿಮೇಷನ್ ಮಾಡಿ ಏನು ಉಡಾಫೆ ಆಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಒಬ್ಬ I I A F I F S officer, sir ನಾವು ಹೇಳ್ತಾ ಇದೀವಿ ಇಂಥ ಲೊಕೇಶನಲ್ಲಿ ಇಷ್ಟು ಗಣೇಶಗಳಿದೆ, ಹಿಂಗೆ ನಮ್ಮ ಅಧಿಕಾರಿಗಳು ಕಳಿಸ್ತಾರೆ, ನಮ್ಮ ಮಾರ್ಷಲ್ಗಳನ್ನ ಕಳಿಸ್ತೇವೆ, ಏನು ಈ ಥರನ?
ಅಲ್ಲ ಸರ್, ಸಾಕ್ಷಿ ಸಮೇತ ಹಿಡ್ಕೊಡ್ತಾ ಇದೀವಿ. ರಿಯಾಲಿಟಿ ಸಾಕ್ಷಿ ಸಮೇತ ಸಿಗ್ತಾ ಇದೆ. ಯಾತಕ್ಕೆ ಜನಗಳಿಗೆ ಈ ಥರ ಕಣ್ಣ ಮುಚ್ಚಾಲೆ ಆಟ ಆಡಿಸ್ತಾ ಇದ್ದೀರಾ? ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆ ಯಾಕೆ ಮಾಡ್ತಾ ಇದ್ದೀರಾ? ಮಾಡಾಗಿದ್ರೆ ನೆಟ್ಟಿಗೆ ಮಾಡಿ.
ಪಿಒಪಿ ಗೋಲ್ಮಾಲ್, ಅಧಿಕಾರಿಗಳು ಮಾಲಾಮಾಲ್. ವೀಕ್ಷಿಸಿ ನಿಮ್ಮ ನೆಚ್ಚಿನ ಟುಡೇ ಕನ್ನಡದಲ್ಲಿ.